ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಯುಗಾದಿ ಹಬ್ಬದ ದಿನ ಈ ಏಳು ವಸ್ತುಗಳನ್ನು ಮನೆಗೆ ತಂದರೆ ಬಡತನ ದೂರವಾಗುತ್ತೆ, ಸಂಪತ್ತು ಹೆಚ್ಚಳ ಸೇರಿ ಇಷ್ಟೊಂದು ಶುಭ ಫಲಗಳಿವೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಈ ಬಾರಿ ಯುಗಾದಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತು ಭಾನುವಾರರಂದು ಬಂದಿದೆ. ಹಬ್ಬಕ್ಕೆ ಈಗಾಗಲೇ ಜನರು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದು, ಹೊಸ ಬಟ್ಟೆ, ಹಬ್ಬದ ಸರಕು ಖರೀದಿಸುವಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ಸಮಯದಲ್ಲಿ ಯುಗಾದಿಯ ದಿನದಂದು ಕೆಲವೊಂದು ವಸ್ತುಗಳನ್ನು ಮನೆಗೆ ಮನೆಗೆ ಕರೆತಂದರೆ ಎಷ್ಟೇ ಬಡತನ, ಆರ್ಥಿಕ ಸಮಸ್ಯೆಗಳು ಇದ್ದರೂ ನಿವಾರಿಸಿಕೊಳ್ಳಬಹುದು. ಮೊದಲನೇದಾಗಿ ದಕ್ಷಿಣಾವೃತ ಶಂಖ. ಯುಗಾದಿಯಂದು ದಕ್ಷಿಣ ವೃತ್ತದ ಶಂಖವನ್ನು ಮನೆಗೆ ತಂದರೆ ನೀವು ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರಿ. ಇದು ನಿಮ್ಮ ಮನೆಯಲ್ಲಿದ್ದರೆ ನೀವು ಮತ್ತೆ ತರಬೇಕಾಗಿಲ್ಲ. ಈ ಶಂಖವನ್ನು ಸ್ವಚ್ಛವಾಗಿ ತೊಳೆದು ಶ್ರೀಗಂಧ ಮತ್ತು ಕುಂಕುಮದಿಂದ ಪೂಜಾ ಕೋಣೆಯಲ್ಲಿ ಇಡಬೇಕು. ಲಕ್ಷ್ಮೀದೇವಿಯು ಸಮುದ್ರದಿಂದ ಹುಟ್ಟಿಕೊಂಡವಳು. ದಕ್ಷಿಣ ವೃತ್ತಾಕಾರದ ಶಂಖದ ಚಿಪ್ಪುಗಳು ಸಹ ಸಮುದ್ರದಿಂದ ಬಂದಿವೆ. ಇವುಗಳನ್ನು ಲಕ್ಷ್ಮೀದೇವಿಯ ಸಹೋದರರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ನೀವು ಇವುಗಳನ್ನು ಮನೆಗೆ ತಂದರೆ ಹೊಸ ವರ್ಷದಲ್ಲಿ ನಿಮಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಎರಡನೆಯದಾಗಿ ತಾಳೆಗರಿ ತುಂಡು. ತಾಳೆಗರಿ ಲಕ್ಷ್ಮೀದೇವಿಯ ರೂಪವಾಗಿದೆ. ತಾಯಿ ಲಕ್ಷ್ಮಿಯ ಎಲೆಗಳನ್ನು ಕಿವಿಗಳಿಗೆ ಬಳಸುತ್ತಿದ್ದಳು ಎಂದು ಪುರಾಣಗಳು ಹೇಳುತ್ತವೆ. ಆಕೆ ತಾಳೆ ಎಲೆಯನ್ನು ತುಂಬ ಇಷ್ಟಪಡುತ್ತಿದ್ದಳು. ಹಿಂದೆ ಈ ಎಲೆಗಳನ್ನು ಸಂತಾನಕ್ಕಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಲಾಗುತ್ತಿತ್ತು. ಯುಗಾದಿಯ ದಿನದಂದು ತಾಳೆಗರಿಯನ್ನು ಮನೆಗೆ ತಂದರೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಮೂರನೆಯದಾಗಿ ಲಕ್ಷ್ಮೀ ಗಣಪತಿ ವಿಗ್ರಹ. ಯುಗಾದಿಯಂದು ಲಕ್ಷ್ಮೀ ಗಣಪತಿಯ ವಿಗ್ರಹವನ್ನು ಮನೆಗೆ ತಂದು ಪೂಜಾ ಹಾಲ್ನಲ್ಲಿ ಇರಿಸಲಾಗುತ್ತದೆ. ಇದರಿಂದ ಹೊಸ ವರ್ಷದಲ್ಲಿ ಒಳ್ಳೆಯದಾಗುತ್ತದೆ ಮತ್ತು ಹೆಚ್ಚು ಶುಭ ಫಲಗಳು ಪಡೆಯಬಹುದು. ಮುಂದಿನದಾಗಿ ಕಮಲದ ಮಣಿಗಳು. ಕಮಲದ ಮಣಿಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಹಾಕಿದರೆ ವರ್ಷ ಪೂರ್ತಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಇದು ಪೂಜಾ ಅಂಗಡಿಗಳಲ್ಲಿ ಸಿಗುತ್ತದೆ. ಮುಂದಿನದಾಗಿ ಏಕಾಕ್ಷ ನಾರಿಕೇಲ. ಸಾಮಾನ್ಯ ನಾರಿಕೇಲಗೆ ಮೂರು ಕಣ್ಣುಗಳಿವೆ, ಆದರೆ ಏಕಾಕ್ಷ ನಾರಿಕೇಲಂಗೆ ಕೇವಲ ಒಂದು ಕಣ್ಣು ಇದೆ. ಯುಗಾದಿಯಂದು ಇದನ್ನು ಪೂಜಾ ಕೋಣೆಯಲ್ಲಿ ಇಟ್ಟರೆ ಅದೃಷ್ಟವನ್ನು ತರುತ್ತದೆ. ಇದು ಕೂಡ ನಿಮಗೆ ಗಂದಿಗೆ ಪೂಜಾ ಸ್ಟೋರಲ್ಲಿ ಸಿಗುತ್ತದೆ.
ಏಳನೆಯದಾಗಿ ಗೋಮತಿ ಚಕ್ರಗಳು. ಗೋಮತಿ ಚಕ್ರಗಳನ್ನು ಲಕ್ಷ್ಮೀದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಯುಗಾದಿಯ ಹಬ್ಬದಂದು ಗೋಮತಿ ಚಕ್ರಗಳನ್ನು ಮನೆಗೆ ತಂದು ಪೂಜಾ ಕೋಣೆಯಲ್ಲಿ ಇಡಿ. ಇದರಿಂದ ಹಣದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.